Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಗುರು ಪೌರ್ಣಮಿಯ ಶುಭಾಶಯಗಳು. ಆ ದೇವರು ಎಲ್ರಿಗೂ ಆಯುರ ಆರೋಗ್ಯ ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಭಗವಂತನಲ್ಲಿ ನಿಮ್ಮೆಲ್ರಿಗೋಸ್ಕರ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ಕೂಡ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ನೋಡಿ, ನಮಗೆ ಗುರು ಪೌರ್ಣಮಿಯ ದಿನ ಗುರುಗಳ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ನಾವು ಹೇಳ್ತೀವಿ. ನಮಗೆ ಹತ್ತಿರದಲ್ಲೇ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಗಳು ನಿಮಗೆ ತುಂಬ ರೇರಾಗಿರುತ್ತೆ ಇದ್ದರೆ, ಯಾಕಂದರೆ ವಿಷ್ಣು ಸ್ವಾಮಿಯ ನಾನಾ ರೂಪದಲ್ಲಿರುವಂಥ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಬಹುದು. ಹಾಗೆ ಸಾಯಿಬಾಬಾ ಸ್ವಾಮಿಯ ದೇವಸ್ಥಾನಗಳಿರುತ್ತೆ. ದತ್ತಾತ್ರೇಯರ ಒಂದು ದೇವಸ್ಥಾನ ಕೂಡ ಸಾಯಿಬಾಬಾ ದೇವಸ್ಥಾನದಲ್ಲೇ ಇರುವಂಥದ್ದಾಗುತ್ತೆ. ನಿಮಗೆ ಸಾಧ್ಯವಾದರೆ ಅಲ್ಲಿರುವಂಥವರಿಗೆ ಏನಾದರೂ ತಗೊಂಡೋಗಿ ಕೊಡಿ, ಹಾಗೂ ಪೂಜೆಯನ್ನು ಮಾಡಿಸ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಈ ದಿನ ಮಾಡಿ. ಯಾರಿಗಾದರೂ ಬಡವರಿಗೆ ಏನು ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ನೋಡಿ, ಅದನ್ನು ಕೊಡಬೇಕು. ತುಂಬ ಒಳ್ಳೆಯದು. ಪ್ರತಿನಿತ್ಯ ನಾವು ಹಬ್ಬಗಳನ್ನು ಮಾಡೋದಕ್ಕಾಗೋದಿಲ್ಲ, ಪ್ರತಿನಿತ್ಯ ಕೂಡ ದಾನ ಮಾಡಬೇಕು ಅಂದರೂ ಕೂಡ ಆಗೋದಿಲ್ಲ. ಆದರೆ ಈ ರೀತಿಯ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಏಕೆಂದರೆ ಎಲ್ರಿಗೂ ಕೂಡ ಏನೂ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಬಾರಿ ಒಂದೊಂದಾದರೂ ನಮ್ಮ ಕೈಯಲ್ಲಿ ಬಲ ಇದೆ, ದೇವರ ಅನುಗ್ರಹ ಇದೆ, ನಾವು ಮಾಡ್ಕೊಳ್ಬಹುದು ಅಂದರೆ ಅದನ್ನು ಕೊಟ್ಟರೆ ಅದು 100ರಷ್ಟು ನಿಮಗೆ ಮತ್ತೆ ಸಿಗುತ್ತೆ ಅಂತ ಹೇಳ್ತೀನಿ. ಈ ದಿನ ನಮ್ಮ ಮನೆಗಳಲ್ಲಿ ನಾವು ಒಡವೆ ಇಡುವಂಥ, ದುಡ್ಡಿಡುವಂಥ ತಿಜೋರಿ ಅನ್ನೋದಿರುತ್ತಲ್ವ, ಅದರಲ್ಲಿ ಇದೊಂದನ್ನು ಇಟ್ಟರೆ ಸಾಕು, ಆ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷ ಅನ್ನೋದು ನಮ್ಮ ಮೇಲೆ ಇರುತ್ತೆ. ಏಕೆಂದರೆ ಲಕ್ಷ್ಮೀ ದೇವಿಗೆ ಕೆಲವೊಂದು ವಸ್ತುಗಳು ಅನ್ನೋದು ಇರುತ್ತೆ. ಅವುಗಳನ್ನು ಈ ರೀತಿಯ ದಿನಗಳಲ್ಲಿ ನಾವು ಪರಿಹಾರಕ್ಕಾಗಿ ತಗೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ, ಅರಿಶಿಣದ ನೀರನ್ನು ನೀವು ಸ್ವಲ್ಪ ಕರ್ಪೂರ ಮಿಕ್ಸ್ ಮಾಡಿ ಮನೆಗೆ ಪ್ರೋಕ್ಷಣೆ ಮಾಡಿ. ಅರಿಶಿಣದಿಂದ ಈ ದಿನ ಎಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತೀರಾ ಅಷ್ಟು ಚೆನ್ನಾಗಿರ್ತೀರ, ಅಷ್ಟು ಖುಷಿಯಾಗಿರ್ತೀರ. ಏಕೆಂದರೆ ಮನುಷ್ಯನಿಗೆ ಈಗ ಎಷ್ಟು ಲಕ್ಷ ಕೋಟಿಗಳು ಇದ್ದರೂ ಕೂಡ ಇಲ್ಲದೇ ಇರುವಂಥವರಿಗೆ ಇರಬೇಕು ಅನ್ನೋದು ಆಸೆ, ಇದ್ದಂಥವರಿಗೆ ಆರೋಗ್ಯ ಚೆನ್ನಾಗಿದ್ದರೆ ಸಾಕಪ್ಪ, ನೆಮ್ಮದಿಯಾಗಿರಬೇಕು ಅಂತ. ಅಂದರೆ ನಮಗೆ ಯಾವುದು ಇರೋದಿಲ್ಲ ನೋಡಿ, ಅದರ ಕಡೆ ವ್ಯಾಮೋಹ ಜಾಸ್ತಿ ಮನುಷ್ಯನಿಗೆ. ಈಗ ಎಲ್ಲದಕ್ಕೂ ನಮಗೆ ದುಡ್ಡು ಕಾಸು ಎಲ್ಲ ಬೇಕು. ಇದು ತುಂಬಾ ಪವರ್ಫುಲ್, ಅಂದರೆ ಅಷ್ಟು ಪವರ್ ಇರುತ್ತೆ. ಮಾಡ್ಕೊಳ್ಳಿ, ನಿಮಗೇನೆ ಇದರ ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ಕಣ್ಣಿಗೆ ಕಾಣಿಸುತ್ತೆ, ಅಷ್ಟೊಂದು ಚೇಂಜಸ್ಸು. ಎಷ್ಟೋ ಹೆಣ್ಮಕ್ಳಿಗೆ ಒಡವೆಗಳು ಮಾಡಿಸ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ದುಡ್ಡು ನಮಗೆ ಪರ್ಸಲ್ಲಿರಬೇಕು, ಬೀರುವನಲ್ಲಿರಬೇಕು, ನಮ್ಮ ಬ್ಯಾಂಕ್ ಅಕೌಂಟ್ ಇರಬೇಕು, ಆ ಬ್ಯಾಲೆನ್ಸು ತುಂಬಾ ಚೆನ್ನಾಗಿ ಇರಬೇಕು. ಈಗ ಕಷ್ಟ ಬಂದಿದೆ ಅಂದರೆ ಅದನ್ನು ನಾವು ಹಾಗೆ ತಗೊಂಡು ಖರ್ಚು ಮಾಡಬೇಕು, ಆ ಥರ ಇರಬೇಕು ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತೀವಿ. ಅಂದರೆ ಸಾಲಗಳು ಮಾಡ್ಕೊಳ್ಳೋಕೆ ಹೋದರೆ ಸಾಲ ಕೊಡಲ್ಲ, ಸಾಲ ಮಾಡಿದ್ರೆ ತೀರಿಸೋದಕ್ಕೆ ಕಷ್ಟ, ಈ ಥರ ಇರುತ್ತಲ್ವ. ಅದಕ್ಕೆ ಗುರು ಪೌರ್ಣಮಿಯ ದಿನ ಸಾಧಾರಣವಾಗಿ ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಹಾಗೂ ಸಾಯಿಬಾಬಾ ಸ್ವಾಮಿಯ ಫೋಟೋ ಇದ್ದಾಗ, ಮೂರ್ತಿಗಳು ಇದ್ದಾಗ ಸ್ವಾಮಿಗೆ ಹಳದಿ ಕಲ್ಲರಲ್ಲಿರುವಂಥ ಹೂಗಳಿಂದ ಅಲಂಕಾರವನ್ನು ಮಾಡಿ, ಹಳದಿ ಕಲ್ಲರಲ್ಲೇ ಇರುವಂಥ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಈ ದಿನ ನೋಡಿ ಗುರುವಾರ ಕೂಡಿ ಬಂದಿದೆ. ಗುರುರಾಯರಿಗೆ ನೀವು ಹಳದಿ ಕಲ್ಲರಲ್ಲಿರುವಂಥದ್ದನ್ನು ಬಳಸಿ. ಯಾವಾಗಲೂ ಸ್ವಾಮಿಗೆ ನಾವು ಗಂಧವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಲವಂಗವನ್ನು ಹಾಕಿ ದೀಪಾರಾಧನೆ ಮಾಡಿ. ಈ ರೀತಿ ಸರಳ ವಿಧಾನದಲ್ಲೇ ಕೆಲವೊಂದು ಮಾಡಿಕೊಂಡು ಅದರ ಜೊತೆ ಈಗ ತಿಳಿಸುವಂಥದ್ದನ್ನು ನೀವು ಸಂಜೆ ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಸಂಜೆ ಆದಷ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮಗೆ ಪೌರ್ಣಮಿ ಕೂಡಿ ಬಂದಿದೆ ಅಲ್ವಾ. ಈ ದಿನ ನೀವು ಮಿಸ್ ಮಾಡದೆ ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿ, ಆ ಸಾಂಬ್ರಾಣಿಯಲ್ಲಿ ಸುಗಂಧಭರಿತವಾದ ಹಾಗೂ ನಮ್ಮ ಮನೆಗೆ ಆಕರ್ಷಿಸುವಂಥ, ದುಡ್ಡನ್ನು ಆಕರ್ಷಿಸುವಂಥ, ಸಮಸ್ಯೆಗಳನ್ನು ಹೋಗ್ಲಾಡಿಸುವಂಥ ಶಕ್ತಿ ಇರುವಂಥ ಕೆಲವು ವಸ್ತುಗಳನ್ನು ಸಾಂಬ್ರಾಣಿಯಲ್ಲಿ ಬಳಸಿ. ತುಂಬ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ. ನಿಮಗೆ ಬೇವಿನ ಎಲೆಗಳು ಸಿಕ್ಕಿದ್ರೆ ಅದನ್ನು ಸ್ವಲ್ಪ ಹಾಕಿ, ಲವಂಗವನ್ನು ಹಾಕಿ, ಬೇ ಲೀಫನ್ನು ಹಾಕಿ, ಸ್ವಲ್ಪ ಕೊಬ್ಬರಿಯನ್ನು ಅಂದರೆ ಒಣ ತುರಿ ಇರುತ್ತಲ್ವ ಅದನ್ನು ಹಾಕಿ, ಸ್ವಲ್ಪ ತುಪ್ಪವನ್ನು ಹಾಕಿ. ಇಷ್ಟೂ ಹಾಕಬೇಕು ಅಂತೇನೂ ಇಲ್ಲ, ಈ ಥರ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇರುತ್ತೆ ನೋಡಿ ಅದನ್ನು ಹಾಕ್ಕೊಳ್ಳಿ ಸಾಕು. ಆ ಮನೆಯಲ್ಲಿ ಆ ಥರ ನಾವು ಸಾಂಬ್ರಾಣಿ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ಆ ಮನೆಯಲ್ಲಿ ಸ್ನೇಹಿತರೆ. ಆ ಮನೆಯಲ್ಲಿ ದುಡಿತಾ ಇರ್ತಾರಲ್ವ, ಅವ್ರಿಗೆ ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟು ಆ ಒಂದು ಒಳ್ಳೆ ರೀತಿಯಲ್ಲೇ ನಡೆಸ್ಕೊಂಡು ಹೋಗುವಂಥದ್ದು. ಇನ್ನು ಈ ಪರಿಹಾರಕ್ಕೆ ಬಂದರೆ ಒಂದು ಚಿಕ್ಕದಾಗಿ ಹಳದಿ ಬಟ್ಟೆಯನ್ನು ತಗೊಳ್ಳಿ. ಒಂದೇ ಒಂದು ಸ್ನೇಹಿತರೆ, ಹಚ್ಚ ಹಸಿರಾಗಿ ಇರಬೇಕು. ಏಲಕ್ಕಿಯನ್ನು ತಗೊಳ್ಳಿ. ಸುಮಾರು ಜನ ಇನ್ನೊಂದು ಮಾಡ್ಕೊಳ್ಬಹುದು ಸ್ನೇಹಿತರೆ. ನಮ್ಗೆ ಅಂಗಡಿ ಇದೆ ಅಕ್ಕ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅದು ಯಾವುದೇ ಇರಬಹುದು. ನಿಮ್ಮ ಬಿಸ್ನೆಸ್ ಥರ ಇದ್ರೇನು ನೀವು ಎರಡು ತಗೊಳ್ಳಿ. ಬಿಸ್ನೆಸ್ ಮಾಡುವಂಥವರಾದರೆ ಎರಡೇ ಎರಡು ಇಲಾಚಿಯನ್ನು ತಗೊಳ್ಳಿ, ಅಂದರೆ ಏಲಕ್ಕಿಯನ್ನು ತಗೊಳ್ಳಿ. ಹಸಿರಾಗಿರಬೇಕು, ತುಂಬ ಡ್ರೈ ಆಗಿರಬಾರ್ದು. ಆ ಥರ ಇರುವಂಥದ್ದು ಮಾತ್ರ ಪರಿಹಾರಕ್ಕೆ ಸೂಕ್ತವಾಗಿರುತ್ತೆ. ಎರಡನ್ನು ಕೈಯಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು ಅಂದರೆ, ಈ ವರ್ಷದಲ್ಲೇ ಅಥವಾ ಈ 6 ತಿಂಗಳಲ್ಲೇ ನಾವು ಒಂದು ಸೈಟನ್ನು ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ಸ್ವಲ್ಪ ದುಡ್ಡನ್ನು ಹೊಂದಿಸ್ಕೊಂಡಿದ್ದೀವಿ, ಯಾವುದು ತಂಟೆ ತಾಪತ್ರೆ ಇಲ್ಲದೆ ಒಂದು ಚೆನ್ನಾಗಿರುವಂಥ ಜಾಗವನ್ನು ನಾವು ನೋಡಿಕೊಂಡು ಮನೆಯನ್ನು ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿನ್ನ ಆಶೀರ್ವಾದ ಬೇಕು ತಾಯಿ. ಒಡವೆಗಳನ್ನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ ಮದುವೆಗೆ, ಮಕ್ಕಳಿಗೆ, ಅವ್ರಿಗೆ ಎಜುಕೇಷನ್ನು ತುಂಬಾ ಹೈಯರ್ ಎಜುಕೇಷನ್ ಕೊಡಿಸ್ಬೇಕು, ಅದಕ್ಕೆ ದುಡ್ಡು ಬೇಕಾಗುತ್ತೆ. ಅವ್ರಿಗೆ ಒಳ್ಳೆ ರೀತಿಯಲ್ಲೇ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡು ತಾಯಿ ಅಂತ ನೀವು ಕೇಳ್ಕೊಳ್ಬೇಕಾಗುತ್ತೆ. ಹಾಗೂ ನಿಮ್ಮ ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಆರೋಗ್ಯ ಚೆನ್ನಾಗಿಟ್ಟಿರು ತಾಯಿ ಅಂತ ಕೇಳ್ಕೊಳ್ಳಿ. ಯಾವುದೇ ಕೋರಿಕೆ ಇದ್ದರೂ ಕೂಡ ಅದನ್ನು ಕೇಳ್ಕೊಳ್ಳಿ. ಮನೆಯಲ್ಲಿ ದುಡ್ಡು ಕಾಸು ನಮಗೆ ಸದಾ ಕಾಲ ನಮ್ಮ ಕೈಯಲ್ಲಿ ಓಡಾಡಬೇಕಮ್ಮ. ಎಲ್ಲ ರೀತಿಯ ಕಷ್ಟಗಳನ್ನು ನೋಡಿಬಿಟ್ಟಿದ್ದೀವಿ, ನಾವು ಕಷ್ಟಪಟ್ಟು ದುಡಿಯುತ್ತಾ ಇದ್ದೀವಿ, ಆ ದುಡಿಮೆಗೆ ತಕ್ಕಂಥ ಒಂದು ಫಲವನ್ನು ತೋರಿಸು ತಾಯಿ ನೀನು ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ನಾವು ಕಷ್ಟಪಡ್ತಾ ಇದ್ದರೆ ಕೇಳ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ತಪ್ಪಿಲ್ಲ. ಆರಾಮಾಗಿ ನೀವು ಈ ರೀತಿಯ ಸಂಕಲ್ಪವನ್ನು ಮಾಡಿಕೊಂಡು ಆ ಒಂದು ನೀವು ಹಳದಿ ಬಟ್ಟೆಯಲ್ಲಿ ಒಂದೇ ಒಂದು ಏಲಕ್ಕಿಯನ್ನು ಇಡಬೇಕು. ಇನ್ನೊಂದು ಏಲಕ್ಕಿಯನ್ನು ನೀವು ಅಂಗಡಿನಲ್ಲಿ ಇಟ್ಕೊಳ್ಬಹುದು. ಏನು ಮಾಡಬೇಕು ಅಂತ ಹೇಳ್ತೀನಿ. ಆಗ ಎರಡು ಹಳದಿ ಬಟ್ಟೆ ತಗೊಳ್ಬೇಕು. ನೀವು ಎರಡೂ ಕಡೆ ಇಡಬೇಕು ಅಂದರೆ ಹಳದಿ ಬಟ್ಟೆ ಮೇಲೆ ಏಲಕ್ಕಿಯನ್ನು ಹಾಕಿಬಿಟ್ಟು ಅದ್ರ ಮೇಲೆ ಅರಿಶಿಣವನ್ನು, ಡ್ರೈ ಅರಿಶಿಣವನ್ನು ಚೆಲ್ಲಬೇಕು. ಸ್ವಲ್ಪ ಚೆಲ್ಲಿಬಿಟ್ಟು ಕೇಳಿ ಸಂಕಲ್ಪ ಮಾಡಿಕೊಂಡು ಗಂಟನ್ನು ಕಟ್ಟಿ ಒಂದು 10 ನಿಮಿಷ ಲಕ್ಷ್ಮೀದೇವಿಯ ಪಟದ ಮುಂದೆ ಇಟ್ಟು ಅದನ್ನು ತೆಗೆದು ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಳಿ. ಇದು ಒಂದು 6 ತಿಂಗಳು ಇರಲಿ ಸ್ನೇಹಿತರೆ. ನೋಡಿ ಎಷ್ಟು ಬದಲಾವಣೆ ಆಗುತ್ತೆ ಪಾಸಿಟಿವ್ ಆಗಿ ಅಂತ ನೀವೇ ಹೇಳ್ತೀರಾ. ತುಂಬಾ ನಿಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಡುವಂಥ ಶಕ್ತಿದಾಯಕವಾದ ದಿನ ಇದಾಗಿದೆ. ಮಿಸ್ ಮಾಡಬೇಡಿ, ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ಲರೂ ಕೂಡ ನಿಮ್ಮ ಕಷ್ಟಗಳನ್ನು ಕಳೆದು ಸುಖದಾಯಕವಾದ ಜೀವನ ನಡೆಸಿ ಅಂತ ಕೇಳ್ಕೊಳ್ತೀನಿ.